ನನ್ನ ಪರ ಜಗದೀಶ್ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದಾರೆ ಡೌನ್ ಮಾಡೋದು ಪಾರ್ಲಿಮೆಂಟ್ ಅಸೆಂಬ್ಲಿ ತಾಳಿಸ್ತಾ ಇದಾರೆ ಅಂತ ನಮಗೆ ಹೇಳಿದ್ರು ನಾನು ನಿನ್ನೆ ಬೆಳಿಗ್ಗೆ ಕೂಡ ಸಲ ಮಾತಾಡಿದ್ದೆ ನಾನು ಅಂತ ಕೆಲಸ ಮಾಡುದಿಲ್ಲ ನಾನು ಹೋಗುದಿಲ್ಲ ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ ಮರು ಜೀವ ಕೊಟ್ಟಿದೆ ನಾನು ಆ ಕೆಲಸ ಮಾಡೋದಿಲ್ಲ ಅಂತ ಕೇಳಿದ ಅದನ್ನೇ ನಾನು ನಮ್ದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿಗೆ ಇದ್ದಾರೆ ಪಿ ಇದ್ದಾರೆ ಅಂತ ಹೇಳಿ ಅವರು ನನಗೆ ಕೆಲವು ಮಾಧ್ಯಮ ಸ್ನೇಹಿತರು ಸೊ ನಾವು ಕಾಂಗ್ರೆಸ್ ಪಕ್ಷ ಒಬ್ಬ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನಮಗೆ ಆ ಪಕ್ಷ ಒಳ್ಳೇದಲ್ಲ ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಟು ಈ ರಾಮಂದರ ವಿಚಾರದಲ್ಲಿ ಅದು ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದ್ದಾರೆ ಅಂತೆಲ್ಲ ತಿಳಿದಿದ್ದಾರೆ ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನು ವ್ಯಕ್ತಪಡುತ್ತೇವೆ ಈಗ ವಿಶ್ವಾಸಕ್ಕೆ ರಕ್ಷೆ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀನಿ ಈಗ ಸ್ಪೀಕರ್ ಅವರಿಗೆ ಕೌನ್ಸಿಲ್ ಬಗ್ಗೆ ಫೋನ್ ಮಾಡಿ ನಾನು ಪ್ಯಾಕ್ಸ್ ಅಲ್ಲಿ ಅಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸ್ ಇದೆ ನನಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅವರು ಅವ್ರದ್ದು ಏನ್ ತೀರ್ಮಾನ ಇದೆಯೋ ಒತ್ತಡ ಇದೆಯೋ ಯಾವ್ದಾರು ಒತ್ತಡದ ಮೇಲೆ ಅದಕ್ಕೆ ಕರ್ಕೊಂಡು ಹೋಗಿದಾರೋ ಅವ್ರು ಬಲವಂತವಾದ ಏನು ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡ್ಲಿ ಆಮೇಲೆ ಅದ್ರ ಬಗ್ಗೆ ನಾವು ಹೇಳ್ತೀವಿ ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಅವ್ರಿಗೆ ಸೀಟ್ ತಪ್ಪಿಸುವಾಗ ದೇಶದ ಹಿತ ಗೊತ್ತಿದ ಸೀಟ್ ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಇಲಾಖೆ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿತ್ತು ಅವ್ರಿಗೆ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಭಗವಂತವಾಗಿ ನೀವ್ ಹೇಳಿದ್ರಿ ಕೊಟ್ಟಂತ ಅವ್ರು ಹೇಳಬೇಕು ಹೇಳ್ಬೇಕು ಏನು ಆಮಿಷ ಕೊಟ್ಟಿದಾರ ಏನ್ ಕೊಟ್ಟಿದಾರೊಬೈಲ್ ಏನು ಅವ್ರಿಗೆ ಬಹಳ ಗೌರವದಿಂದ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡೆಸ್ಕೊಂಡಿದೆ ಇಷ್ಟು ಮಾತ್ರ ನನಗೆ ಎಲ್ಲರಿಗೂ ನನಗೂ ಒಂದು ಆತ್ಮ ಸಾಕ್ಷಿರ್ತದೆ ಅವರು ಜಗದೀಶ್ ಶೆಟ್ಟರ್ ಆಗಿದೆ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮ್ ಬೇರೆ ಬಿಜೆಪಿ ನಡೆಯುವ ನಾನು ಈಗ ಮಾತಾಡಲ್ಲ ಲೆಟ್ರ್ ಲೆಟ್ರಿಂಗ್ ನನಗೆ ಇವತ್ತೂ ನನಗೆ ರೆಸಿಗ್ನೇಷನ್ ತಲುಪಿಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ರೆಸಿಗ್ನೇಷನ್ ತಲುಪಿಲ್ಲ ನಾನು ಕಾಂಗ್ರೆಸ್ ಅಧ್ಯಕ್ಷರಾಗಿ ಪ್ರೀ ಫಾರ್ಮ್ ಅವ್ರಿಗೆ ಬಂದ್ಕೊಟ್ಟಿದ್ದೆ ನನಗೆ ಈ ಗಳಿಕೆ ನನಗೆ ಕಾಂಗ್ರೆಸ್ ಕಚೇರಿ ನನಗೆ ರೆಸಿಗ್ನೇಷನ್ ಇನ್ನ ತಲುಪಿಲ್ಲ ಈ ಅಲ್ಲಿ ಕಳಿಸಿದೀವಿ ಅಂತ ಹೇಳಿ ನನಗೆ ಬಂದಿಲ್ಲ ಸಂಘ ಪರಿವಾರ ನಾಯಕರು ನಿಯಮ ಬಾ ಇರುವಾಗ ಪಕ್ಷ ಸೇರ್ಪಡೆ ಆಗಿದ್ದಾರೆ ಹಾಗಾದ್ರೆ ಸಂಘ ಪರಿವಾರದಿಂದ ಬಂದಂತವ್ರು ಯಾಕೆ ನೀವು ಎಲ್ಲ ಮೇಲೂ ನೀವು ಈ ತರ ಮಾತಾಡ್ತೀರ ಸಂಘ ಅವ್ರ ಬ್ಯೂಟಿ ಸಂಘದವ್ರು ಅವ್ರ ಸಂಘದವ್ರ ಕೆಲಸ ಮಾಡ್ತಾರೆ ನಾವು ರಾಜಕಾರಣಿಗಳು ನಾವು ರಾಜಕಾರಣಿ ಕೆಲಸ ಮಾಡ್ಬೇಕು ನಾನು ಸಂಘಕ್ಕೂ ಅದಕ್ಕೂ ಏನು ಹೋದ್ ಸಂಘ ಪರಿವಾರ ಆಗಿದ್ರೆ ಯಾರು ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಪಾಲಿಟೀಶಿಯನ್ ಪಾಲಿಟೀಷಿಯನ್ ನಾನಾ ಯಾಕೆ ಬೇರೆ ಸಂಘ ಅಂತ ನಾನು ಮಾತಾಡುತ್ತೆ ಯಾರು ಬಿಟ್ಟು ಹೋಗಲ್ಲ ಜಗದೀಶ್ ಶೆಟ್ಟರ್ ಏನು ಹೋಗಿದಾರೋ ಅದು ಬೇರೆ ವಿಚಾರ ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟನ್ನು ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಿದ್ವಿ ಮಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು ಸೌದಿ